ಚಾಮರಾಜ ಜೋಡಿ ರಸ್ತೆಯಲ್ಲಿ ಆರೋಗ್ಯ ಕೇಂದ್ರ ಇದೆ. ಇದು 100 ಅಡಿ ರಸ್ತೆ ಅಂತ ಹೇಳ್ತಾರೆ. ಈ 100 ಅಡಿ ರಸ್ತೆಯಲ್ಲಿರುವ ಆರೋಗ್ಯ ಕೇಂದ್ರದಲ್ಲಿ ಸುಮಾರು ಕಳೆದ ಚಂದ್ರಶೇಖರ್ ಅನ್ನೋ ಡಾಕ್ಟರ್ ಇದ್ರು. ಅವರಿದ್ದಾಗ ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ನಡೀತಾ ಇತ್ತು ಅಂದ್ರೆ, ಅವರು ಮಗು ತರ ಟ್ರೀಟ್ ಮಾಡ್ತಾ ಇದ್ರು. ಇರೋ ಸ್ಟಾಫ್ ಎಲ್ಲ ಅವ್ರನ್ನ ಇಷ್ಟಪಡ್ತಾ ಇದ್ರು. ಯಾವತ್ತೂ ಅವ್ರನ್ನ ಬಿಟ್ಕೊಡ್ತಿರ್ಲಿಲ್ಲ. ಈಗ ಯಾವ ಪರಿಸ್ಥಿತಿ ಆಗಿದೆ ಅಂತಂದ್ರೆ, ಅವ್ರು ಹೋದ್ಮೇಲೆ ಮಹಾಲಕ್ಷ್ಮಿ ಡಾಕ್ಟರ್ ಬಂದಿದ್ದಾರೆ ಇಲ್ಲಿ. 7 ವರ್ಷ ಆಯ್ತು ಅವ್ರು ಹೋಗಿ. ಈ ಡಾಕ್ಟ್ರು ಮಾಸ್ಕ್ ಹಾಕೊಂಡು ಪೇಷಂಟ್ ನ ತುಂಬಾ ದೂರದಿಂದ, ತುಂಬಾ ದೂರದಿಂದ ಅವ್ರನ್ನ ಮುಟ್ಟೋದು ಇಲ್ಲ, ಇಲ್ಲ ಮನಸ್ಬಿಟ್ಟು ಸ್ಟೆಥೋಸ್ಕೋಪ್ ಹಾಕೋತಾರೆ. ಒಂದ್ ಟೆಸ್ಟ್ ಮಾಡಲ್ಲ. ಒಂದ್ ಜ್ವರ ಇದೆಯಾ, ಒಂದ್ ಕೆಮ್ಮಿದ್ಯಾ, ನೆಗಡಿ ಇದೆಯಾ, ಏನು ಟೆಸ್ಟ್ ಮಾಡಲ್ಲ. ಟೆಸ್ಟ್ ಮಾಡ್ದಾದ್ಮೇಲೆ ಏನಕ್ಕೆ ಡಾಕ್ಟರ್ ಇವರು? ಏನಕ್ಕೆ ಸಂಬಳ ಕೊಡ್ತೀರಾ? ನಾನು ಕೇಳೋದು, ನಾ ಹೇಳೋದು, ಇಲ್ಲಿ ಸಾರ್ವಜನಿಕರು 30 ಜನ ಸೇರಿದೀವಿ. ಜಿಲ್ಲಾ ಪಂಚಾಯತ್ ಆಫೀಸಿಂದ ಇವತ್ತು ಎನ್ಕ್ವೈರಿಗೆ ಬಂದಿದ್ದಾರೆ. ನಮಗ್ ಕಂಡಂಗೆ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಏನ್ ಮಾಡ್ತಿದ್ರಿ ನೀವು? 7 ವರ್ಷದಿಂದ ಒಂದ್ ಎನ್ಕ್ವೈರಿಗೆ ಬಂದಿಲ್ಲ. ಆಕ್ಚುಲಿ ನೀವು ಪ್ರತಿ ಆರೋಗ್ಯ ಕೇಂದ್ರದಲ್ಲಿ ಸರಿಯಾಗಿ ನಡೀತಾ ಇದೆಯಾ, ರಿಜಿಸ್ಟರ್ ಓಪನ್ ಮಾಡ್ಬೇಕು, ಎಷ್ಟು ಪೇಷಂಟ್ ಬಂದಿದ್ದಾರೆ, ಏನ್ ನಡೀತಾ ಇದೆ, ನೀವು ಅವರು ಮೇಂಟೈನ್ ಮಾಡೋದು ಯಾವ ರೀತಿ ಮಾಡ್ತಾರೆ, ಪೇಷಂಟ್ ನೋಡ್ತಿದಾರಾ ಇಲ್ವಾ ಅನ್ನೋದನ್ನ ಕನ್ಸರ್ಟ್ ಜಿಲ್ಲಾ ಪಂಚಾಯತ್ ಆಫೀಸ್ಗೂ ಇದೆ, DH ಅವ್ರಿಗೂ ಇದೆ. DH ಅವ್ರಿಗೆ ಸುಮಾರು ಲೆಟರ್ಗಳನ್ನ ಸಾರ್ವಜನಿಕರು ಕೂಡ ಕೊಟ್ಟಿದ್ದಾರೆ, ನಾನು ಕೂಡ ಕೊಟ್ಟಿದ್ದೀನಿ. ಯಾಕೆ ಬಂದಿಲ್ವೋ ಗೊತ್ತಿಲ್ಲ, ಆದ್ರೆ ಇವತ್ ಬಂದಿದ್ದಾರೆ. ಇವತ್ತೆಲ್ಲ ಸಾರ್ವಜನಿಕರು ಏನ್ ಹೇಳ್ತಾ ಇದೀವಿ ಅಂದ್ರೆ, ದಯವಿಟ್ಟು ಡಾಕ್ಟರ್ನ ತೆಗಿಸಿ ನಮ್ಗೆ. ನಾವು ಅವ್ರು ಎಷ್ಟೊಂದ್ ಜನ ಕೇಳ್ತಾರೆ, ಅವ್ರು ನೋಡ್ದೋದ್ರು ಪರವಾಗಿಲ್ಲ, ನಗುತ್ತ ನಗು ತರ ಮಾತಾಡಿದ್ರೆ ಸಾಕು, ನಮ್ಮೆಲ್ಲ ಹುಷಾರಾಗ್ಬಿಡ್ತೀವಿ ಮೇಡಮ್ ಅಂತಾರೆ. ಕೆಲವು ಡಾಕ್ಟರ್ನ ಇವರು ನಗದಿರ್ಲಿ, ಇವ್ರು ಮುಟ್ಟೋದು ಇಲ್ಲ, ನೋಡೋದು ಇಲ್ಲ, ಪೇಷಂಟ್ನು ಮಾತ್ರ.